ಎರಡು ದಿವಸದಿಂದ ಬರ್ತಾ ಇದ್ದೀರಾ, ಅವ್ರ ಮನೆಗೆ ಹೋಗಕತ್ತ ಇಲ್ಲ, ಏನು ಮಾಡೋದು? ಹ್ಞೂ ಇಲ್ಲಿ ಯಾರೋ ಬರ್ತಾವ ತಡಿ ಕೇಳೋಣ. ಅಣ್ಣ ಬಾಣ ಇಲ್ಲೇ.
ಯಾವೂರಪ್ಪ, ಯಾವೂರ?
ನಾವು ಈ ಶಾನ್ ಬಗ್ರ ಮನೆಕ ಹೋಗಕ್ಕ ಬೇರೆ ದಾರಿ ಏನದ?
ಶಾನ್ ಬೋಗ್ರ ಮನೆಗ? ಶಾನ್ ಬೋಗ್ರ ಮನೆಗೆ ನಿಂಗೇನು ಕೆಲಸ? ಹಾಂ, ಏನಕ್ಕ ದಾರಿ ಕೇಳ್ತಾ ಇರೋದು ನೀನು?
ಸುಮ್ಮನೆ ಹೇಳೋಣ, ಬಾಯ್ ಮುಚ್ಕೊಂಡ.
ಏಯ್, ಏನು ನನ್ನನ್ನೇ ಬೆದರಿಸ್ತಾ ಇದೀಯಾ? ಶಾನ್ ಬೋಗ್ರ ಅಂದ್ರೆ ಯಾರು? ನಮ್ಮ ಅಪ್ಪನ. ನಮ್ಮನ್ಗೆ ಹೋಗಕ್ಕೆ ದಾರಿ ಕೇಳ್ತಾ ಇದೆಯಲ್ಲ ನೀನು, ಎಷ್ಟೋ ಗಾಂಚಲಿ ನಿಂದು. ಏಯ್, ಏನ ಸಮಾಚಾರ? ಏನು ಇಲ್ಲಿ ನಿಂತಿದ್ಯಾ? ಏನು ಹೇಳ್ಬೇಕು? ಇಲ್ಲ ಅಂತಂದಿದ್ರೆ ಊರಾಗಿನ ಜನಗಳನ್ನೆಲ್ಲ ಕೂಗ್ಸ್ಬಿಟ್ಟು ಓಡಿಸ್ಬಿಡ್ತೀನಿ ನಿಂಕ.
ಏಯ್ ಬಾಯ್ ಮುಚ್ಕೊಂಡು ಹೇಳ, ಶಾನ್ ಬಗ್ರ ಮನೆಗೆ ಹೋಗಕ್ಕೆ ಇನ್ನೊಂದು ದಾರಿ ಎಲ್ಲೈತೆ ಅಂತ. ಹಿಂದ್ಗಡೆ ನಿನ್ ದಾರಿ ಅದೇನಾ ಹೇಳ.
ಏಯ್, ಏಕ ಕುಡ್ದ್ಗಿಟ್ ಬಂದಿದ್ಯಾ ಹೆಂಗೆ? ನಮ್ಮನೆ ಹತ್ರಕ್ಕೆ ಬಂದು ನನ್ನನ್ನೇ ಬೆದರಿಸ್ತಾ ಇದೀಯಾ? ಏನು ಸಮಾಚಾರ ನಿಂದು?
ಇವನ್ನೆಲ್ಲೋ ನೋಡಿದ್ದೀನಲ್ಲ. ಹ್ಞೂ, ಓ ಅವತ್ತು ಸರಸ್ವತಕ್ಕನು ಚಿಕ್ಕಣ್ಣು ಇವನ ಕೈಲಿಗೆ ಎಲ್ಲ ಸಿಕ್ಕಾಕೊಂಡಿತ್ತು. ಇವನ್ ಕಣ್ಣು ಇವನು, ಇವನ್ಯಾಕೆ ಬಂದವನೇ? ತಡಿ ಮುರುಗಾಗ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ ಏನು ಮಾತಾಡ್ತಾನೆ ಅಂತ.
ಏಯ್ ಹೇಳ, ನಿಂಕೊಂದಷ್ಟು ಕೊಡ್ತೀನಿ ದುಡ್ಡು ಕಾಸು. ಶಾನ್ ಬಗ್ರ ಮನೆಗೆ ಹೋಗಿ ದಾರಿ ಎಲ್ಲದ? ಅವ್ರ ಮನೆಗೇನೋ ನಿಧಿ ಸಿಕ್ಕದಂತೆ, ಅದ್ರಾಗ ನಿಂಕೂರಷ್ಟು ಭಾಗ ಕೊಡ್ತೀನಿ ಹೇಳ.
ಓ, ನಿಧಿ ಸಿಕ್ಕಿರೋ ಸುದ್ದಿನಾ? ಯಾವ ನಿಧಿನೂ ಸಿಕ್ಕಿಲ್ಲ, ಹೋಗಲೇ ಹೋಗ ಹೋಗ. ಯಾರ ನೀನು ಕೇಳಿದ್ದ?
ಲೇಯ್, ನಿನ್ನೆ ಕರ್ಕೊಂಡು ಹೊರಟೋತೀನಿ. ನಿಮ್ಮ ಮನ್ಯಾಗ ನಿಧಿ ಕೊಡೋವರೆಗೂ ನೀನು ಬಿಡಲ್ಲ. ಎಲ್ಲಂತ ಹೇಳ.
ಲೇ, ನಾನು ಹೇಳ್ತೀನಿ ಬಾರ, ನಾನು ಹೇಳ್ತೀನಿ ಬಾ.
ಓ, ಇವನೇನು ಇಲ್ಲವನೇ?
ಬಾ, ನಿಧಿ ಎಲ್ಲೈತೆ ಅಂತ ನಾನು ನೋಡಿಸ್ತೀನಿ ಬಾ. ನನ್ನ ಜೊತೆಗೆ ಬಾರ. ಬತ್ತೀಯ ನನ್ನ ಜೊತೆಗ? ಹಾಂ ಬತ್ತೀಯನಾ? ಯಾಕ ಅವತ್ತು ಕೊಟ್ಟಿದ್ದು ಮರ್ತೋಗ್ಬಿಟ್ಟೇನಾ? ನಮ್ಮೂರಕ್ಕೆ ಬಂದು ನಮ್ಗೆ ಆವಾಜ್ ಆಗ್ತಾ ಇದೆಯಾ? ಏನು ಸಮಾಚಾರ ನಿಂದು? ಹೇಯ್
ಏಯ್ ತೆಗಿ ಕೈಯೇ, ತೆಗಿ ಕೈಯೇ.
ಏನಕ್ಕ ನಮ್ಮೂರಕ್ಕೆ ಬತ್ನಿರೋದು ನೀನು? ಏನು ಸಮಾಚಾರ ನಮ್ಮೂರಕ್ಕೆ ಬಂದಿದ್ಯಾ?
ಲೇ ನಿಂಕ್ಯಾಕ ನನ್ನಿಷ್ಟ? ಈ ಊರ ನಿಂದೇನಾ? ನಿಂದ ಈ ಊರ?
ಊನಾ ನಂದೇ ಈ ಊರು, ನಂದೇ ಈ ಊರು.
ತೆಗಿಯೋ ಕೈಯೇ. ನನ್ನನ್ನೇ ಹೊಡ್ತೀನಾ? ನನ್ನನ್ನೇ ಹೊಡ್ತೀಯ?
ನಿನ್ನೂ ಹೊಡೆಯೋದೆ, ನಿಮ್ಮಪ್ಪನ್ನೂ ಹೊಡೆಯೋದೆ.
ಬೇಡ ನೋಡು, ಬೇಡ, ನಾನು ಸುದ್ದಿಗೆ ಬರಬೇಡ.
ನಮ್ಮೂರಕ್ಕೆ ಬಂದು ನಂಬಿಕೆ ರೋಪಾಗ್ತಾ ಇದೆಯಾ ನೀನು? ಹಾಂ, ನಂಬಿಕೆ ರೋಪಾಗ್ತೀಯಾ? ಬರ, ಅಲ್ಲಿ ರಾಜ್ಕಟ್ಟೆ ಹತ್ರ ಕಟ್ಟಾಕ್ತೀನಿ ಬರ. ಕಟ್ಟಾಕ್ಬಿಟ್ಟು ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ. ಅದು ಹೆಂಗ್ ಗೊತ್ತಿ ನಮ್ಮೂರಿಂದ ನಾನು ನೋಡ್ತೀನಿ. ಏಯ್ ಸಿಗ್ತೀಯಾ? ಹೋಗು, ಎಲ್ಲೋತೀಯ? ಸಿಗ್ತೀಯಾ?
ಹ್ಞೂ ಬಾ, ಹಿಡ್ಕ ಬಾ, ಸಿಗ್ತೀನಿ.
ಮನ್ಕೋಗಿ ಹೋಗಿ ನೋಡಿ, ನಮ್ಮ ಅಮ್ಮನ ಕೇಳ್ತೀನಿ.
ಅಲ್ಲ, ಇವನ್ ನಿಧಿ ಸಿಕ್ಕಿರೋದು ಹೆಂಗ್ ಗೊತ್ತಾಯ್ತು? ಹ್ಞೂ ಹ್ಞೂ ಹೆಂಗನಾಗ್ಲಿ ಮನೆ ಬಂದೋಬಸ್ತಾಗಿ ಇಟ್ಕೊಬೇಕು. ಸರಿಯಿಲ್ಲ ಜನಗಳು.
ಲೇ ಸರಸ್ವತಿಯ, ಸರಸ್ವತಿಯ, ಇದ್ದಿತ್ತಾವಿದ್ದು ಬಿದ್ಗೋಡ ಹಾಕಲ್ಲಪ್ಪ ಇವಳು. ತಿರುಗುತ್ತಾ ಇರ್ತಾಳೆ, ತಿರುಗುತ್ತಾ ಇರ್ತಾಳೆ. ಆ ವಯಸ್ಸಿಗೆ ಬಂದಿರೋ ಹುಡುಗಿ ಮನೆಗಿರೋಣ ಏನನ ಕೆಲಸ ಮಾಡೋಣ ಅನ್ನೋದೇ ಇಲ್ಲ. ತಿರುಗುತ್ತಾ ಇರ್ತಾಳೆ, ತಿರುಗುತ್ತಾ ಇರ್ತಾಳೆ ಆ ಹುಡುಗರನ್ನ ಹಾಕೊಂಡು. ಕರ್ಮ. ಅಮ್ಮ, ಅಮ್ಮ, ಲೇ ಯಾಕ ದೊಡ್ಡನೆ? ಎಲ್ಲ ದೊಡ್ಡಮ್ಮ ನಮ್ಮ ಅಮ್ಮನ ಏನೋ ಕೆಲಸ ಮಾಡ್ತಾ ಇರ್ಬೇಕು ಯಾಕ? ಅಮ್ಮ, ಮಾ
ಗಳಿಕೊಬ್ಬೊಬ್ರು ಬಂದ ಅಮ್ಮ ಅಮ್ಮ ಅಂದ್ರ ನೀನ್ ಎಂಟ್ರು ನೋಡಿದ್ರೆ ಪುಳ್ಳೆತ್ತಿ ತಾಕಲ್ಲ. ಎಲ್ಲ ಮನೆ ಕೆಲಸ ನಾನು ಒಬ್ಳೆ ಮಾಡ್ಬೇಕು.
ಮಾಡು ಮಾಡು, ಯಾರು ಬೇಡ ಅಂತಂದ್ರು? ಮನೆ ಕೆಲಸ ನೀನು ಮಾಡಿದ್ರಿ ಇನ್ಯಾರು ಮಾಡಬೇಕು?
ಹ್ಞೂ ಆಯ್ತು, ಮಾಡ್ತಾ ಇದ್ದೀನಿ. ಏನು ಇವಾಗ ಹೇಳು ಕೂಗಿದ್ದು?
ನಾಕ ಬಟ್ಟೆಗಳು ಬೇಕು.
ಅದೇ ಇದಕ್ಕಿದ್ದಂಗೆ ಬಟ್ಟೆಗಳು ಗೌರಿ ಹಬ್ಬಕ್ಕೆ ತಾನೇ ತಗೊಳೋದು. ನಮ್ಮ ಮನೆಗೆ ವರ್ಷಕ್ಕೆ ಒಂದು ಕಿತ್ತ ತಾನೇ ಬಟ್ಟೆಗಳು ತಗೊಳೋದು.
ಹಾ, ಅದೇನಾ ಇವಾಗ ಇದಕ್ಕಿದ್ದಂಗೆ?
ಬಟ್ಟೆಗಳು ಬೇಕಂದ್ರೆ ಬೇಕು, ಜಿಬ್ಬನೂ ಪ್ಯಾಂಟ್ ಬೇಕು ನಂಕ.
ಜಿಬ್ಬಾ ಪ್ಯಾಂಟು ಅವೆಂತವ?
ನೋಡ ಅವನು ರುದ್ರನು ಎಂಥ ಬಟ್ಟೆಗಳು ಹಾಕೊಂಡವನಮ್ಮ. ಹಾಂ, ಏನಮ್ಮ ಅಂಥ ಬಟ್ಟೆಗಳು ಹಾಕೊಂಬಿಟ್ಟವನವನು? ಎಷ್ಟು ಚೆನ್ನಾಗವ ಅಮ್ಮ, ನಂಗೆ ಅಂಥ ಬಟ್ಟೆಗಳು ಬೇಕೇ ಬೇಕು. ನೀನು ಅದೇನು ಮಾಡ್ತೀಯೋ ಏನೋ ನಂಗಂತೂ ತಿಳಿದು, ನನಗೆ ಬಟ್ಟೆಗಳು ಬೇಕು.
ನಿಮ್ಮ ಅಪ್ಪನ ಕೇಳಾಗ ನಾನೇನ್ ಕೇಳಿದ್ರೆ ನಾನೇನ ಮಾಡ್ಲಿ? ನನ್ನನ್ ಬಂದು ಬಟ್ಟೆಗೆ ತಕೊಡು ಬಟ್ಟೆಗೆ ತಕೊಡು ಅಂದ್ರೆ ನನ್ನ ಹತ್ರ ಎಲ್ಲ ಕಾಸು?
ನಿನ್ನ ಹತ್ರ ಅದೇ ಕಾಸು. ಬೆಲ್ಲ ಮಾರ್ಕಂತೀಯ, ತುಪ್ಪ ಮಾರ್ಕಂತೀಯ, ಹುಣ್ಸೆಹಣ್ಣು ಮಾರ್ಕಂತೀಯ, ಸಾಸಿವೆ ಬೇಳೆಕಾಳು. ಓ, ನಾನೇ ನೀನು ಮಾರ್ಕೊಂಡು ದುಡ್ಡಿಕೊಂಡಿರೋದು ನಂಗೇನು ತಿಳಿತೇನಾ? ನೋಡೋಗ ಅವ್ರು ಎಂಥ ಬಟ್ಟೆಗಳು ಹಾಕೊಂಡವ್ರೆ. ಮೊನ್ನೆ ಮೊನ್ನೆ ಅರ್ಧೋಗಿರೋ ಬಟ್ಟೆಗಳು ಹಾಕೊಂಡು ತಿರುಗ್ತಾ ಇದ್ರು, ಇವಾಗ ನೋಡು ಎಂಥ ಬಟ್ಟೆಗಳು ಹಾಕೊಂಡವ್ರೆ. ನನಗಂತೂ ಕಾಸು ಬೇಕು, ನಂಗೆ ಬಟ್ಟೆಗಳು ಬೇಕೇ ಬೇಕು. ನನಗೆ ಇವು ಬೇಡ ಬಟ್ಟೆಗಳು. ನೋಡ, ಈ ಟೀ ಶರ್ಟ್ ಎಲ್ಲ ಅರ್ಧೋಗ್ಬಿಟ್ಟದೆ, ಪಂಚೆ ನೋಡ. ನಂಗೆ ಬೇಡ, ಬಟ್ಟೆಗಳು ಬೇಕು.
ಅಲ್ಲೋ, ನಿಂತ ಜಾಗ ಬಟ್ಟೆಗೆ ಬೇಕು ಅಂತಂದ್ರೆ ಎಲ್ಲಿಂದ ತರ್ಲೋ ನಾನು? ಎಲ್ಲಿಂದ ತರ್ಲಿ? ನಿಮ್ಮ ಅಪ್ಪನ ಕೇಳು, ನಿಮ್ಮ ಅಪ್ಪನ ಹತ್ರ ಕೇಳಿ ಈಸ್ಕೊಂಡು ಹೋಗಿ ತಕೊಂಬ ಹೋಗು. ನಾನೇನ್ ಬೇಡ ಅನ್ನ? ಒಳ್ಳೆ ಬಟ್ಟೆಗಳು ಹಾಕೊಂಡು ತಿರುಗಿದ್ರೆ ನಾನೇನ್ ಬೇಡ ಅಂತೀನ? ಅವ್ರು ಅದೆಲ್ಲಿ ತಕೊಂಬಂದ್ರೆ ಏನೋ, ಅವ್ರು ಸರಸ್ವತಿಗೂ ಬೇರೆ ಒಂದ್ ಜೊತೆ ಬಟ್ಟೆಗಳು ತಂದು ಕೊಟ್ಟವ್ರೆ. ನನ್ಗೇನಂತ ಹೇಳಿದ್ವು? ಹಾ, ಒಳ್ಳೆ ಚೆನ್ನಾಗಿ ಬಂದು ಕೇಳ್ತೀಯಾ? ಇಲ್ಲ ಯಾವತ್ತನ ಒಂದ್ ರೂಪಾಯಿ ಸಂಪಾದನೆ ಮಾಡಿದಮ್ಮ, ಇಂದ ಇಕ್ಕೋ, ಯಾವಾಗ ನಾ ಕೇಳ್ದಾಗ ಕೊಡಿಯ ಅಂತ ಏನೋ ಕೊಟ್ಟಿದ್ದೀಯ ನೀನು? ಒಂದೇ ಒಂದ್ ರೂಪಾಯಿ ಕೊಟ್ಟಿದ್ದೀನ ಇವತ್ಕ?
ಕೈ ಕೈಲಿ ಬರ್ತದೆ ದುಡ್ಡು ಎಲ್ಲ, ಅಪ್ಪನ ಕೈ ಕೈಲಿ ಹೋಗೋದು. ಏನೋ ನಂಗೆ ಬರೋ ಕಾಸಾಗ ಬೀಡಿ ಏನೋ ತಗೊಂಡು ಕುಡ್ಕೊಳಕ್ಕೆ ಸರೋತದೆ. ಅದೇನು ಮಾಡ್ತೀಯ ಅದೇನೋ ನಂಗೆ ತಿಳಿದು ನಂಗೆ ಕಾಸು ಕೊಡು. ನಂಗೆ ಕಾಸು ಬೇಕಂದ್ರೆ ಬೇಕು. ನಾನು ಅವನು ಎಂಥ ಬಟ್ಟೆಗಳು ತಗೊಂಡವನ ಅಂಥವೇ ಬೇಕು ನಂಗೆ. ನಂಗೆ ಇವಾಗ ಕಾಸು ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಾನು ಏನು ಕೆಲಸ ಮಾಡಲ್ಲ ಅಷ್ಟೇ ಮನೆಗ. ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ ದೊಡ್ಡವನೇ. ಹೋಗಿ ನಿಮ್ಮ ಅಪ್ಪನ ಕೇಳೋದು ಬಿಟ್ಬಿಟ್ಟು ನಿಮ್ಮ ಅಮ್ಮನ ಕೇಳಿದ್ರೆ ಅವಳೇನ ಮಾಡ್ತಾಳೆ? ಮನೆಗಿರೋಳು ಅವಳೇನು ಸಂಪಾದನೆ ಮಾಡ್ತಾಳೆನಾ? ದೊಡ್ಡಮ್ಮ, ನಮ್ಮ ಅಮ್ಮನ ಹತ್ರ ಎಷ್ಟು ದುಡ್ಡದಂತ ನಿಂಗೆ ಅಂತ ಹೇಳಿದ್ ಕಲ್ದಿರಿರೋ. ತುಪ್ಪ ಮಾರ್ಕಂತಾಳ, ಹುಂಚೆ ಹಣ್ಣು ಏನೇನ ಒಯ್ದ್ರೆ ಅವನ್ನೆಲ್ಲ ಮಾರ್ಕಂತಾಳೆ. ಆ ಕಾಸುಗಳೆಲ್ಲ ನಮ್ಮ ಅಪ್ಪನ ಕೈಗೆ ಕೊಡ್ತಾಳೆ. ನಮ್ಮ ಅಮ್ಮನ ಹತ್ರ ಇರೋದು ಕಾಸುಗಳು. ಕೊಡಮ್ಮ ನಿನ್ನ ಕಾಸುಗಳು, ನಂಗೆ ಬೇಕೇ ಬೇಕು.
ಇದೊಳ್ಳೆ ಗಾಚಾರ ಬಂತಲ್ಲಪ್ಪ ನಂಕ. ಹಾ, ಯಾವಾಗ ಕೊಟ್ಟಿದ್ದೆ ನಂಗೆ ಕಾಸುಗಳು? ಯಾವಾಗ ಕೊಟ್ಟಿದ್ದೆ ಹೇಳು.
ಕೊಟ್ಟಿದ್ರೇನೇ ಇಸ್ಕೊಬೇಕೇನೋ? ಹಾಂ, ಕೊಡು ನೀನು ನಂಗೆ ಕಾಸುಗಳು. ನಾನು ಅಪ್ಪನ ಕೇಳಲ್ಲ, ಅಪ್ಪನ ಏನಕ್ಕ ಎತ್ತ ಅಂತಾನೆ. ಕೊಡು ನಿನ್ನ ಕಾಸುಗಳು. ಲೈ ಹೋಗ, ನಿಮ್ಮ ಅಪ್ಪನ ಹತ್ರ ಕೇಳಾಗ. ಅವ್ರಿಗೆ ತಕೊಟ್ಟವನೇ ನಿಂಗೆ ತಗೊಡಲ್ಲ ಅಂತಾನೆ. ತಕೊಡ್ತಾನೆ ಹೋಗ, ನಿಮ್ಮ ಅಪ್ಪನ ಕೇಳಾಗ. ಅವಳ ಕೈಲಿಂದ ಬಂತು ಕಾಸು? ನಿಮ್ಮ ಅಪ್ಪನ ಕೇಳ್ಬಿಟ್ಟು ಇಸ್ಕೋಗ. ಹ್ಞೂ, ನಾನು ಕೇಳಲ್ಲ ನಮ್ಮ ಅಪ್ಪನ, ನಾನು ಕೇಳಲ್ಲ, ನಮ್ಮ ಅಪ್ಪನ ಕೊಡಲ್ಲ. ಕೊಡಮ್ಮ ನಿನ್ನ ಬಿರಿನ, ನಾನು ಹೋಗ್ಬೇಕು, ತಕೊಂಬರ್ಬೇಕು. ನಾನು ಇವತ್ತು ತಕೊಂಬಂದು ನೀರು ಇಟ್ಕೊಂಡು ಹೊಸಬಟ್ಟಿಗೆ ಹಾಕ್ಕೊಬೇಕು.
ಒಳ್ಳೆ ಗಾಚಾರ ಆಯ್ತಲ್ಲೇನಲ್ಲೇ ದೊಡ್ಡೋನೆ. ನನ್ನ ಹತ್ರ ಒಂದ್ ರೂಪಾಯಿ ಕಾಸಿಲ್ಲಪ್ಪ. ನೀನ್ ಹತ್ರ ನಾನು ಅದೇನೋ ಈಸ್ಕೊಂಡೋಗಿ ತಕೊಂಬೋಗುವ, ಆಮೇಲೆ ನಂಗೆ ಕಾಸುಗಳು ಬಂದ್ಮೇಲೆ ಕೊಡ್ತೀನಿ ನಿಂಕ.
ಲೇ ಸರೋಜೆ, ಸರೋಜೆ.
ಏನ?
ಲೇ, ಕಾಸುಗಳವ ನಿನ್ನ ಹತ್ರ?
ನನ್ನ ಹತ್ರ ಇಲ್ಲ ಕಾಸುಗಳು, ಇಲ್ಲ. ಯಾಕ?
ಏಯ್, ಮನೆ ಕೊಟ್ಟಿಲ್ಲ ನಾನು ನಿಂಕ? ಹಾಂ, ನೂರೈವತ್ತು ರೂಪಾಯಿ ಕೊಟ್ಟಿದ್ದೀನಿ, ಏನು ಮಾಡಿದೆ ಕಾಸನ್ನ?
ಹಾ, ಎರಡು ಜಾಕೆಟ್ ಇದ್ವು, ಎರಡು ಜಾಕೆಟ್ ಹೊಲ್ಸ್ಕೊಂಡೆ. ಜಾಕೆಟ್ಗಳು ಕೊಟ್ಬಿಟ್ಟು ಕಾಸು. ಇವಾಗ ನನ್ನ ಹತ್ರ ಕಾಸಿಲ್ಲ.
ಇತ್ತದ ಕೊಡೆ, ಮೊನ್ನೆ ನಿಮ್ಮೂರ್ಗೆ ಹೋಗಿದ್ದಲ್ಲ, ನಿಮ್ಮ ಅಮ್ಮನ ಕೊಟ್ಟಿದ್ದೇಳೆ, ಕೊಡು ಕೊಡ್ತೀನಿ.
ಅದೇನು ಇದಕ್ಕಿದ್ದಂಗೆ ಕಾಸು ಬೇಕು ಕಾಸು ಬೇಕು ಅಂತ ಇರೋದು ನೀನು? ಏನಕ್ಕೆ ಕಾಸು?
ನಾನು ಬಟ್ಟೆಗೆ ತಕೊಂಬೇಕು ಕೊಡೆ, ಬಟ್ಟೆಗೆ ತಕೊಂಬೇಕು ಕೊಡು, ನನಗೆ ಬೇಕು ಬಟ್ಟೆಗಳು.
ಬಟ್ಟೆಗಳು ತಗೊಂಡು ಗೌರಿ ಹಬ್ಬಕ್ಕ, ಇವಾಗಲ್ಲ, ಯಾವಾಗಂದ್ರೆ ಅವಾಗ ಹೊಸ ಬಟ್ಟೆಗಳು ಬೇಕು ಅಂತಾನೆ.
ಇವಾಗ ನೀವು ಕಾಸು ಕೊಡಲ್ಲ ಯಾರೂನು? ಹಾಂ, ಏನಮ್ಮ ನಿನ್ ಕಾಸು ಕೊಡಲ್ಲ?
ಒಳ್ಳೆ ನಿಷ್ಠುರ ಮಾಡ್ತೀಯಲ್ಲೇ ದೊಡ್ಡೋನೆ, ನಾನು ಎಲ್ಲಿಂದ ತರಲ ಕಾಸನ್ನ? ಇದ್ರೆ ಏನೋ ಕೊಡ್ಬೋದಪ್ಪ, ಮಗು ಖರ್ಚು ಮಾಡ್ಲಿ ಅಂತ. ಇಲ್ದಿದ್ ನಾನು ಎಲ್ಲಿಂದ ತಕೊಂಬರ್ಲಿ ಹೇಳು?
ಓ, ಇವಾಗ ನಿನ್ನ ಹತ್ರ ಇಲ್ಲ. ಲೇ ಸರೋಜಿ, ನಿನ್ನ ಹತ್ರ ಇಲ್ಲೇನೆ?
ಇಲ್ಲ, ನನ್ನ ಹತ್ರ ಇಲ್ಲ.
ಆಯಿತು, ನಿಮ್ಗೆ ಏನು ಮಾಡ್ಬೇಕಂತ ನನಗೆ ತಿಳಿದು ಮಾಡ್ತೀನಿ ನಾನು.
ಲೇ ಎತ್ತೋತಾ ಇದೆಯಾ ಬಾರ.
ಕಾಸು ಕೊಡಲ್ಲ ಅಂದಲ್ಲ ಬಿಡು, ಇನ್ನೇನು. ಲೇ ನಾನು ಕೊಡ್ತೀನಿ ಬಾರ, ನನ್ನ ಹತ್ರ ಅದೇ ಬಾ, ಊರ್ಕೋಗಿ ಕೊಡಿ ಅಂತ ನಂಕ ಬಾರ, ಹೋಗ್ಬೇಡ ಎತ್ತುನು. ಕೊಡ್ಬಂತೆ ಕಾಸು, ಇವಾಗ ನಂಗೆ ಬೇಕು. ಅಲ್ಲಪ್ಪ, ಪಕ್ಕದ ಮನೆ ಗಂಡು ಮಗು ಆದರೆ ನಮ್ಮ ಮನೆ ಮನೆ ಎದೆ ಹೊಡ್ಕೊಂಡು ಸತ್ತೋದ್ಲಂತೆ, ಹಂಗಾಯ್ತು ನಿನ್ನ ಕತೆ. ಅವ್ನು ಯಾರೋ ಬಟ್ಟೆಗೆ ಹಾಕೊಂಡ್ರೆ ನಿಂಗೆ ಯಾಕ? ಹಾಂ, ಯಾರು ಏನನ್ನ ಮಾಡ್ಕೊಂಡ್ಲಿ ಬಿಡು. ಇವಾಗ ಗೌರಿ ಹಬ್ಬಕ್ಕೆ ತಗೊಡ್ತಾನಂತಲ್ಲ ನಿಮ್ಮ ಅಪ್ಪನ, ಅವಾಗ ಎಂಥವು ಬೇಕು ಅಂತ ತೆಗೆಸ್ಕೊಂಬೋದಲ್ಲ. ಹಾಂ, ಇಲ್ಲ ನಿಮ್ಮ ಅಪ್ಪನೇ ಒಂದು ಮಾತು ಕೇಳಬೇಕು ಧೈರ್ಯವಾಗಿ, ಅದೇನಪ್ಪ ನೀನು ಅವ್ರಿಗೆ ಮಾತ್ರ ತಗೊಟ್ಟಿದ್ಯಾ, ನಂಗೆ ಯಾಕೆ ತಗೊಟ್ಟಿಲ್ಲ ಅಂತ.
ಯಾರಿವಾಗ ಬಟ್ಟೆಗೆ ಹಾಕೊಂಡಿರೋದು? ರುದ್ರನಂತೆ, ರುದ್ರನು ಬಟ್ಟೆಗೆ ಹಾಕೊಂಡವನಂತೆ, ಅಂತ ಬಟ್ಟೆಗೆ ನಿಮ್ಮ ಯಜಮಾನ್ ಬೇಕಂತೆ. ಹ್ಞೂ, ಇದ್ಯಾವ ನ್ಯಾಯ ಅತ್ತೆ ಮಾವನ್ ಮಾಡೋದು? ಅಲ್ಲ, ಅವ್ರಿಗೆ ಮಾತ್ರ ಬಟ್ಟೆಗಳು ತಕೊಡ್ತಾನೆ, ನಮ್ಗೆ ಯಾಕೆ ತಕೊಡಲ್ಲ? ಹಾ ನೋಡಿ, ಸರಸ್ವತಿಗೂ ತಕೊಟ್ಟವನೆ, ಇವಾಗ ಅವ್ನ ರುದ್ರನೂ ಹಾಕೊಂಡಿರ್ತಾನಂತೆ, ಅವ್ನ ಶಿವನ್ಗೂ ತಕೊಟ್ಟಿರ್ತಾನೆ, ನಮ್ಗೆ ಯಾಕೆ ತಕೊಡಲ್ಲ? ಇದೊಳ್ಳೆ ಚೆನ್ನಾಗದಲ್ಲತ್ತೆ.
ಹೋಗಿ ಬಂದು ಹೋಗಿ ಬಂದು ಮೂಗಿನ ಇಟ್ಕೊಂಡ್ರಂತೆ, ಹಂಗಾಯ್ತಲ್ಲ ಲೇ ಸರೋಜೆ. ನಿಮ್ಮ ಮಾವನ್ ಬಂದರೆ ನಿಮ್ಮ ಮಾವನ್ ಕೇಳ್ರೆ, ನಿಮ್ಮ ಮಾವನ್ ಕೇಳೋಕ್ಕಾಗಲ್ಲ, ಅವಳನ್ನ ಕೇಳ್ತೀರಿ ಎಲ್ಲರೂ ಸುತ್ಕೊಂಡು ಅವಳು ಪ್ರಾಣ ಹಿಂಡ್ತೀರ, ಇದ್ರೊಳ್ಳೆ ಚೆನ್ನಾಗದಲ್ಲ.
ಹಂಗಲ್ಲ ದೊಡ್ಡತ್ತೆ, ಅವ್ರಿಗೊಂದ್ ನ್ಯಾಯ ನಮ್ಗೊಂದ್ ನ್ಯಾಯನಾ? ಹಾ, ಇವಾಗ ನಮ್ಮ ಯಜಮಾನ್ ಕೆಲ್ಸ ತಕೊಟ್ಬಿಟ್ಟು ಬಟ್ಟೆಗಳು ಕಳೆದಾಗ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾನಲ್ಲ, ತಕೊಳಕ್ಕಾಗಲ್ಲ.
ನೋಡ, ಕಾಸು ಕೊಡ್ತೀನಿ ಅಂತ ಕೂಗ್ಬಿಟ್ಟು ನಿಮ್ಮ ಪುರಾಣಕ್ಕೆ ತಗೊಂಡು ಕೂತಿದ್ದೀರ ಇಲ್ಲೇ. ಲೇ ಅಂಬುಜೆ, ನನ್ನ ಬ್ಯಾಗಾಗದೆ ಕಾಸು ಎತ್ಕೊಂಬೋಗು, ಆ ಬ್ಯಾಗ್ ರೂಮಾಗ ಇಕ್ಕಿದ್ದೀನಿ ನೋಡು, ಹೋಗು. ನಂಗೆ ಊರ್ಗೆ ಹೋಗೋ ಪಟ್ಟಿಗೆ ನಿಮ್ಮ ಅಪ್ಪನ ಹತ್ರ ಈಸ್ಕೊಡ್ಬೇಕಪ್ಪ. ಈಸ್ಕೊಡ್ತೀನಿ ಬಿಡು ದೊಡಮ್ಮ, ನೀನೊಂದು ದಿಗ್ಲು ಬೀಳ್ಬೇಡ. ಅದು ಸರಿ, ಎಲ್ಲಿ ತಗೊಂಬತ್ತೀಯ ಬಟ್ಟೆಗಳು? ಪೇಟೆಗೆ ಹೋಗಿ ತಗೊಂಬತ್ತೀನಿ ನಾನು ಬಟ್ಟೆಗಳು, ಎಂಥವು ಬೇಕು ಅಂತವೋ ತಗೊಂಬರೋ ತಗೊಂಬತ್ತಿ, ಯಾರೋ ಚೆನ್ನಾಗಿರೋ ತಗೊಂಬ. ಹ್ಞೂ ಸರಿ ಬಿಡು, ತಗೊಂಬತ್ತೀನಿ, ಹಂಗೆ ಹಾಕೊಂಡು ಬರ್ತೀನಿ ನಾನು. ಬೇಡ ಬೇಡ, ನೀರು ಇಟ್ಕೊಂಡು ಆ ಮನೆಗೆ ಹಾಕಣಿ ಅಂತೆ, ತಗೊಂಬೋಗು. ಈಸ್ಕ ನಿಮ್ಮ ಅಮ್ಮಂತವ ಹೋಗಿ ನ್ಯಾಯವಾಗಿರೋ ಬಟ್ಟೆಗಳು ತಗೊಂಬ, ಯಾವಂತಂದ್ರೆ ಒತ್ತಂದು ಬೀಳ್ತಾವೆ ಏಟಗಳು ನಿಂತ.
ಅಷ್ಟು ಚೆನ್ನಾಗಿರೋ ತಕೊಂಬ ಬಟ್ಟೆಗಳು.
ಹ್ಞೂ, ಅವ್ನು ಹಾಕೊಂಡವನಲ್ಲ ಜಿಬ್ಬ ಪೈಜಾಮ ರುದ್ರನ, ಅಂತವೇ ತಗೊಂಬತ್ತೀನಿ ಹೇಳು.
ಹ್ಞೂ ಸರಿ ಹೋಗು, ಬಿರಿನ್ ಬಾ.
ನೀರಲ್ಲಿ ಕುರಿ ಹಾಕಿರು, ಬರ್ತೀನಿ ಬಿರಿನಾ.
ಹಾಂ ಸರಿ ಆಯ್ತು ಹೋಗು.